ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇದು ಏನು ತೊಗೊಂಬಂದಿದ್ದೀನಿ ಅಂತ ಅಂದ್ಕೊಂಡ್ರಾ, ಇದು ಹೊನ್ನಾವರ ಹೂವು, ಹೊನ್ನಂಬ್ರಿ ಹೂವಕ್ಕೆ ಏನಂತ ಕರೀತಾರ ನೋಡ್ರಿ. ಟೀ ನೀವೇನಂತ ಕರಿತೀರ ನಂಗೆ ಗೊತ್ತಿಲ್ಲ, ನಾವು ಹೊನ್ನಾವರ ಹೂವು ಅಂತ ಕರಿತೀವಿ. ಇದು ಬಂಗಿಗೂ ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಬಂಗುನು ಮಾಯ ಆಗತ್ತಂತ ನನ್ನ ಅಜ್ಜಿ ಕಾಲದಾಗ ನಮ್ಮ ಅಜ್ಜಿ ಹೇಳ್ತಾ ಇದ್ಲು. ನಿಮ್ದು ಏನಾದರೂ ನರದೋಷ ಅದೇನಾದರೂ ಇತ್ತಪ್ಪ ಅಂದರೆ, ನರ ಜಗ್ತಾ ಇತ್ತು, ಕಾಲನ ನರ ಕೈಯ ನರ ಏನಾದರೂ ಜಗ್ತಾ ಇತ್ತು, ನರ ಜಗ್ತಾ ಇದೆ ಅಂತಂದರೆ ಈ ಟೀ ಮಾಡ್ಕೊಂಡು ಕುಡೀರಿ. ಹಾಗೆ ಆರೋಗ್ಯವಾಗಿದ್ರೂ ಈ ಟೀ ಮಾಡ್ಕೊಂಡು ಕುಡೀರಿ, ಮುಂದೆ ತುಂಬಾ ಹೆಲ್ದಿಯಾಗಿ ಇರ್ತೀವಿ ನೋಡಿರಿ. ಇವಾಗ ಇದ್ರ ಟೀ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ಇದ್ರದ್ದು ಗಿಡದಲ್ಲಿ ಏನಿರುತ್ತೆ, ಈಗ ಇಲ್ಲೇ ನಮ್ಮ ಮನೆ ಹತ್ರನ ಬೆಳೆದಿತ್ತು. ಇದ್ರದ್ದು ತಪ್ಪಲ ತೊಗೊಳ್ಬೇಕು. ಇದ್ರದ್ದು ಇದ್ರದ್ದು ಎಲೆ ತೊಗೊಂಡ್ರೆ ಮುಗಿ ಮುಗೀತು. ಇದ್ರದ್ದು ಎಲೆ ತೊಗೋಬೇಕ್ರಿ. ಎಲ್ಲನೂ ಎಲೆನ ಸೋಸ್ಕೊಂಬಿಡೋಣ. ಇದು ಎಲೆಲಿದ್ದ ಟೀ ಮಾಡ್ತಾರೆ ನೋಡಿ. ಯಾವ ರೀತಿ ಟೀ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನು ಇದ್ರದ್ದೊಂದು ಕತೆನೇ ಹೇಳಿದ್ದಾರೆ ನಮ್ಮ ಅಜ್ಜಿ. ಇದರಲ್ಲಿ ಒಂದು ಮೂರು ಎರಡು ಎತ್ತಿರ್ತವೆ, ಒಂದು ಬರ್ಕೋಲು ಇರುತ್ತೆ, ನಾಲ್ಕು ಎಡೆ ಹೊಡೆಯೋರು ಕುಂಟಿ ಹಿಡ್ಕೊಂಡು ನಿಂತ್ಕೊಂಡಿರೋದು ಚಿತ್ರ ಇರುತ್ತೆ ಈ ಈ ಹೂವಿನಲ್ಲಿ. ಅದು ಯಾವ ಎಲ್ಲಿ ಅಂತ ತೋರಿಸ್ತೀನಿ ನೋಡಿ. ಹೌದಾ, ಇದು ಮಧ್ಯದಲ್ಲಿ ಇದೆ ನೋಡಿ ಎರಡೆತ್ತು. ಇದು ಬಾರ್ಕೋಲು, ಇದು ಒಂದು ಮನುಷ್ಯ, ಇದು ಹಿಂದೆ ಹೊಡೆಯೋದು ನಾಲ್ಕು ಜನ ಎಡೆ ಹೊಡೆಯೋಕೆ ಜನ, ಎರಡು ಎತ್ತು ನೋಡಿರಿ ಯಾವ ರೀತಿ ಕಾಣ್ತಾ ಇದೆ. ಈ ಥರ ಒಂದು ಕತೆ ಹೇಳ್ತಾ ಇದ್ಲು ನಮ್ಮ ಅಜ್ಜಿ. ಅದಕ್ಕೆ ಹೊನ್ನಾವರದ್ದು ಹೊನ್ನಂಬ್ರಿ ಹೂವು ಎಲೆನ ಸೋಸ್ಕೊಂಡು ಟೀ ಮಾಡೋಣಂತ ಬನ್ನಿ. ಇದ್ರ ಟೀ ಕುಡಿದ್ರೆ ನರದೋಷ ಇದ್ದವ್ರಿಗೆಲ್ಲ ನರದೋಷ ಒಂದೇ ದಿನಕ್ಕೆ ಹೋಗತ್ತೆ ಅಂತಲ್ಲ, ಒಂದು ವಾರನಾದರೂ ಮಾಡ್ಕೊಂಡು ಕುಡೀರಿ. ಈ ಗಿಡ ತಪ್ಪಲ ಬಿಟ್ಟು ಬಿ ಎಲ್ಲಾದರೂ ಸಿಕ್ಕರೆ ತಪ್ಪಲನ ಹರ್ಕೊಂಡು ಹೋಗಿ ನೀವು ಈ ರೀತಿ ಟೀ ಮಾಡ್ಕೊಂಡು ಕುಡೀರಿ. ಈಗ ಇದನ್ನು ಎಲ್ಲ ಸೋಸ್ಕೊಂಬಿಡೋಣಂತ. ಆವಾಗಿನ ಕಾಲದಾಗ ಏನು ಮಾಡ್ತಿದ್ರು, ಹೊಲದಾಗೆಲ್ಲ ಕಡ್ಲೆ ಕುರಿ ಕಾಯೋರೆಲ್ಲ ಈ ಥರ ಟೀ ಕುಡಿತಿದ್ರಂತ. ಅಲ್ಲೇ ಹೊಲದಾಗೆಲ್ಲ ಒಲೆ ಹಚ್ಚಿ ಟೀ ಮಾಡ್ಕೋಬೇಕಪ್ಪ ಅಂತಪ್ಪ ಅಂದ್ರೆ ಚಹಾ ಈ ಥರ ಮಾಡ್ಕೋತಿದ್ರಂತ. ಚಹಾ ಪುಡಿ ಎಲ್ಲಿಂದ ತರೋದು, ಈ ಥರ ಎಲ್ಲ ಮಾಡಿಕೊಂಡು ಅವರು ಅವಾಗಿನ ಕಾಲದಾಗ ಹೆಲ್ದಿಯಾಗಿ ಇರ್ತಿದ್ರಂತ. ಅದಕ್ಕೆ ನಾನು ಈ ಥರ ನಿಮಗೆ ಟೀ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಹೊನ್ನಂಬ್ರ ಹೂವು ಸಿಕ್ಕರೆ ಬಿಡೋದಕ್ಕೆ ಹೋಗಬೇಡಿ. ಬಂಗಿಗೂ ಮದ್ದು ನೋಡಿರಿ, ಬಂಗು ನಿವಾರಣೆ ಆಗಬೇಕಪ್ಪ ಅಂದ್ರೂ ಈ ರೀತಿ ಟೀ ಮಾಡ್ಕೊಂಡು ಬಂಗ್ ಬಂಗಿಗೆ ಇದು ಸ್ವಲ್ಪ ಎಲೆ ಹರ್ಕೊಂಡು ಕೊಬ್ಬರಿ ಎಣ್ಣೆಲಿ ಕಾಸ್ಕೊಂಡು ಒಂದಿನ ಬಿಟ್ಟು ಅದರದ್ದು ಎಣ್ಣೆ ಇರತ್ತಲ್ಲ, ನಮ್ಮದು ಆಕಳು ಬೇರೆ ಒದರ್ತಾ ಇದೆ, ಹಸುವಾಗಿದೆ, ಅದಕ್ಕೆ ನೀರು ಕುಡಿಸಿ ಬರಬೇಕು. ಕೇಳ್ತಿದೆ ಅಲ್ಲ ಆಕಳು ಒದರೋದು, ಕರು ಮೇಯಕ್ಕೆ ಬಿಟ್ಟಿದ್ದೀನಿ.
ನೋಡಿ ಫ್ರೆಂಡ್ಸ್, ಇದ್ರದ್ದು ಎಲೆ ಎಲ್ಲ ಸೋಸ್ಕೊಂಡಿದ್ದೀನಿ. ಇವಾಗ ಟೀ ಮಾಡೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ಗ್ಯಾಸ್ ಹಚ್ಕೊಳ್ಳೋಣ. ನೀವು ಎಷ್ಟು ಜನ ಇದ್ದೀರಾ ಅಷ್ಟು ಜನದ ಮೇಲೆ ಜಾಸ್ತಿ ಹೂವು ಹರ್ಕೊಂಡು ಬನ್ನಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಾವಿಬ್ಬರಿದ್ದೀವಿ, ಇಬ್ಬರಿಗೋಸ್ಕರ ಟೀ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಜಾಸ್ತಿ ಬೆಲ್ಲ ಹಾಕ್ಕೊಳ್ಳೋಣ. ನೀವು ಶುಗರ್ ಬೇಕು ಅಂದರೆ ಹಾಕ್ಕೊಂಡು ಕುಡೀರಿ, ಇಲ್ಲ ಅಂದರೂ ನಡೆಯುತ್ತೆ. ಶುಗರ್ ಎಲ್ಲರೂ ನನಗೆ ಶುಗರ್ ಜಾಸ್ತಿ ಬೇಕು, ಹಾಗಂತ ಬೆಲ್ಲನೇ ಹಾಕ್ಕೊಂಡು ಕುಡಿ ಕುದಿಸ್ತಾ ಇದ್ದೀನಿ. ಇದು ಬೆಲ್ಲಕ್ಕೆ ಹೊನ್ನಾವರ ಎಲೆಗಳನ್ನು, ಹೊನ್ನಂಬ್ರ ಎಲೆಗಳನ್ನು, ಹೊನ್ನಂಬ್ರಿ ಹೂವು ಅಂತ ಕರಿತೀವಲ್ಲ, ಅದರ ಎಲೆಗಳನ್ನು ಹಾಕ್ಕೊಂಬಿಡೋಣ. ನೀವು ಬರೀ ಬೇಡ ನಮಗೆ ಇದ್ರದ್ದಷ್ಟೇ ನಮಗೆ ಸರಿ ಹೋಗಲ್ಲ ಅಂತಂದರೆ ಸ್ವಲ್ಪ ಚಹಾ ಪುಡಿನೂ ಹಾಕ್ಕೊರಿ, ಟೀ ಪುಡಿ ಹಾಕ್ಕೊರಿ. ನಾನಂತೂ ಚಹಾ ಪುಡಿ ಹಾಕ್ಕೊತೀನಿ. ನೋಡಿ, ಇಬ್ಬರಿಗೆ ಅಂತ ಕಾಸ್ತಾ ಇದ್ದೀನಿ. ಕುರಿ ಕಾಯೋರೆಲ್ಲರೂ ಈ ಥರದ್ದು ಟೀ ಮಾಡ್ಕೊಂಡು ಕುಡಿದ್ರೆ ಗಟ್ಟಿಯಾಗಿರೋದು. ಅವರೆಲ್ಲ ಈ ಥರದ್ದು ಹೂವು ಎಲೆ ತಪ್ಪಲುಗಳೆಲ್ಲ ಸಿಕ್ಕರೆ ಈ ಬಿಡೋದೇ ಇಲ್ಲ ಅವರು, ಆ ಥರ ಹಾಕ್ಕೊಂಡು ಕುಡಿತಾರೆ. ನಾನು ಸ್ವಲ್ಪ ಫ್ಲೇವರ್ಗೆ ಇರಲಿ ಅಂತ ತುಂಬಾ ಎಲೆ ಇದು ಚೆನ್ನಾಗಿ ಫ್ಲೇವರ್ ಬರುತ್ತಾ ಇದ್ರದ್ದು ಕೂಡ. ಲಿಂಬೆ ಎಲೆ ತಪ್ಪಲ, ಲಿಂಬೆ ಎಲೆ ತಪ್ಪಲ ಕೂಡ ತೊಗೊಂಬಂದಿದ್ದೀನಿ, ಒಂದು ನಾಲ್ಕು ಎಲೆ ಅಷ್ಟೇ. ಕಫ ಗಫ ಏನಾದರೂ ಇದ್ದರೆ ಕರಗತ್ತೆ ಅಂತ ಒಂದು ಸ್ವಲ್ಪ ನೀರು ಹಾಕ್ಕೋತೀನಿ. ಕುರಿ ಹಾಲಲ್ಲಿ ಮಾಡ್ಕೋತಿದ್ರು ಎಲ್ಲ ಆವಾಗಿನ ಜನ ಎಲ್ಲ. ಹೊಲಕ್ಕೆಲ್ಲ ಕಡ್ಲೆ ಪಡ್ಲಿ ಕೀಳಕ್ಕೆ ಹೋದ್ರೆ ನನ್ನ ಅಜ್ಜಿ ಈ ಥರನೇ ಮಾಡ್ಕೋತಿದ್ವಿ ನಾವು ಅಂತ ಹೇಳಿದ್ಲು ಅಜ್ಜಿ. ಆಮೇಲೆ ಈ ಹೂವು ಹೂವಿನ ಗಿಡ ಯಾವುದಕ್ಕೆ ಬರುತ್ತೆ ಅಂದರೆ ಗೌರಿ ಹುಣ್ಣಿಮೆ ಅಂತ ಇರುತ್ತಲ್ಲ, ಗೌರವ್ಗ ಶೀಗವ್ಗ ಬರ್ತೈತಿ. ಈ ಒಂದು ಹಾಡು ಹಾಡ್ತಾಯಿದ್ಲು ಅಜ್ಜಿ, ಅದನ್ನ ಹಾಡು ಹಾಡ್ತೀನಿ ಗೌರಿ ಹುಣ್ಣಿಮೆ ಇದು. ಗೌರಿ ಗೌರಿ ಅಂತ ಗಣಪತಿ ಅಂತ ಹಾರ್ಯರ ಮಗಳು ನೀರಿಗೆ ಹೋಗಿ ಡಳಂಬ್ರಿಗೋ ಡಳಂಬ್ರಿಗೋ ಅಂತ ಸಕ್ಕರೆ ಆರತಿ ಗೊಂಬೆ ತೊಗೊಂಡು ಹೋಗಿ ಈ ಥರ ಹಾಡು ಹಾಡ್ಕೊತ ಹೋಗ್ತಾಯಿದ್ವಿ ನಾವು. ಇನ್ನೊಂದು ಹಾಡು ಹಾಡ್ತಿದ್ಲು, ಗೌರಿ ಗೌರಿ ಗಾನ ಗೌರಿ ಮ್ಯಾನ ಗೌರಿ ಕುಂಕುಮ ಗೌರಿ ಕುದುರಿ ಗೌರಿ ಅಣ್ಣನಂತ ಅವರಿಕೋಲ್ ಅವರಿಕೋ ತಮ್ಮನಂತ ತವರಿಕೋಲ್ ತವರಿಕೋ ನಿಲ್ಲ ನಿಲ್ಲ ಗವರವ್ವ ನಿಲ್ಲಿಸ್ಕೊಳಕ್ ಕಳಸೇನ ಹೋಗ್ಬಾರ ಗವರವ್ವ ನಿನ್ನ ಹೊನ್ನಿನ ತವರ್ ಮನಿಗೆ ಅಂತ ಹಾಡಾಡ್ಕೊತ ಸಕ್ಕರೆ ಗೊಂಬೆ ಆರತಿ ಬೆಳಗ್ತಾ ಗೌರಿ ಒಂದು ಮನೆಯಲ್ಲಿ ಇಟ್ಟಿರ್ತಾರೆ, ತೊಗೊಂಡೋಗಿ ಆರತಿ ಬೆಳಗಿ ಬರ್ತೀವಿ. ನೋಡಿ ಇದು ಯಾವ ರೀತಿ ಕುದೀತಾ ಇದೆ ಅಂದರೆ.
ಇದು ಸ್ವಲ್ಪ ಕುದಿಲಿ. ನಾನು ಸ್ವಲ್ಪ ಟೀ ಪುಡಿ ಕೂಡ ಹಾಕೋತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ಹಾಕೋರಿ, ಬೇಡ ಅಂದರೆ ನಡೆಯುತ್ತೆ. ನನಗೆ ಸೊಂಟದಿಂದ ಕಾಲ್ವರೆಗೂ ನರ ಜಗ್ತಾ ಇತ್ತು. ಈ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಕಡಿಮೆ ಆಗ್ತಾಯಿದೆ. ಒಂದು ವಾರನಾದರೂ ಮಾಡ್ಕೊಂಡು ಕುಡಿಬೇಕು. ನೋಡಿ, ಘಮ ಘಮ ಅಂತ ವಾಸನೆ ಬರ್ತಾಯಿದೆ. ಸ್ವಲ್ಪ ಜಾಸ್ತಿನೇ ಕುದಿಬೇಕು ಇದು, ಯಾಕಂದರೆ ಅದರದ್ದೆಲ್ಲ ಫ್ಲೇವರ್ ಬಿಡಬೇಕಲ್ಲ, ಅದಕ್ಕೋಸ್ಕರ ಇದು ಕುದಿಲಿ. ಸ್ವಲ್ಪ ಕುದ್ಮೇಲೆ ಹಾಲು ಹಾಕ್ಕೊಂಡು ಸೋಸ್ಕೊಂಡ್ಬಿಡೋಣಂತೆ.